ಯಾರ್ಯಾರು ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಎಲ್ಲ ಥರದ ಕಷ್ಟಗಳಿಗೆ ಮುಕ್ತಿ ಪಡೆಯಲು ಈ ಒಂದು ಸುಲಭವಾದಂತಹ ತಂತ್ರ ಮಾಡಿ ಸಾಕು. ನಿಮಗೆ ಕೆಡುಕು ಬಯಸುವಂಥವ್ರು ಪದರುಗುಟ್ಟು ಹೋಗ್ಬಿಡ್ತಾರೆ. ಅಂತಹ ಒಂದು ತಂತ್ರ ಇರುತ್ತೆ. ನಿಮಗೆ ಕೆಡುಕು ಮಾಡಬೇಕು ಅಥವಾ ನಿಮಗೆ ಹಾನಿ ಕೊಡಬೇಕು, ನಿಮಗೆ ಪದೇ ಪದೇ ಉಪದ್ರವ ಕೊಡಬೇಕು ಅನ್ನುವಂತಹ ವ್ಯವಸ್ಥೆನೇ ನಾಶ ಆಗ್ತದೆ. ನಿಮ್ಮ ಎದುರುಗಡೆ ನಿಂತರೆ ಪದರುಗುಟ್ಟು ಹೋಗ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಒಂದು ವಿಶೇಷವಾದಂತಹ ಶಕ್ತಿಶಾಲಿಯುತವಾದಂತಹ ತಂತ್ರ ಇದಾಗಿರುತ್ತೆ. ಇದನ್ನು ಈ ದೀಪಾವಳಿಯ ವಿಶೇಷವಾದ ಅಮಾವಾಸ್ಯೆ ಮತ್ತು ಅದರ ಮರುದಿನ ಪಾಡ್ಯ, ಇಂತಹ ದಿನದಲ್ಲಿ ಈ ಒಂದು ಕಾರ್ಯ ಮಾಡಿದಾಗ ಆ ದಿನದ ಒಂದು ವ್ಯವಸ್ಥೆ, ಆ ದಿನದ ಒಂದು ಶಕ್ತಿ, ಇವೆಲ್ಲವೂ ಕೂಡ ನಿಮಗೆ ಬಹಳ ಪ್ರಬಲವಾದಂತಹ ಒಂದು ಪರಿಹಾರವನ್ನು ಕೊಡ್ತದೆ, ಶಕ್ತಿಯನ್ನು ತಂದು ಕೊಡ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಕ್ಕೆ ಹೊರಟಿರುವಂಥದ್ದು, ವ್ಯರ್ಥ ನಮಗೆ ತೊಂದರೆ ಕೊಡುವವರಿಗೆ ಏನು ಮಾಡಬೇಕು. ಸಾಮಾನ್ಯವಾಗಿ ಇವತ್ತಿನ ದಿನ ನಾವು ನಮ್ಮ ಪಾಡಿಗಿರ್ತೀವಿ, ನಮಗೆ ಬರೀ ಹಾನಿ ಉಂಟು ಮಾಡೋರಿಗೆ ಅಥವಾ ನಮಗೆ ಭಯವನ್ನು ಸೃಷ್ಟಿ ಮಾಡೋರಿಗೆ, ಜೊತೆಗೆ ವ್ಯರ್ಥ ನಮಗೆ ಉಪದ್ರವವನ್ನು ಕೊಡ್ತಾ ಇರ್ತಾರೆ, ನಾನಾ ರೀತಿಯಾದಂಥ ಉಪದ್ರವಗಳನ್ನು ಕೊಡ್ತಾ ಇರ್ತಾರೆ. ಇಂಥವ್ರಿಗೆ ಈ ಒಂದು ವಿಶೇಷವಾಗಿ ದೀಪಾವಳಿಯ ದಿನ, ದೀಪಾವಳಿ ಅಮಾವಾಸ್ಯೆಯ ದಿನ, ಲಕ್ಷ್ಮೀ ಪೂಜೆಯ ರಾತ್ರಿಯಲ್ಲಿ ವಿಶೇಷವಾಗಿ ನಮ್ಮ ಯಾರ್ಯಾರು ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಎಲ್ಲ ಥರದ ಕಷ್ಟಗಳಿಗೆ ಮುಕ್ತಿ ಪಡೆಯಲು ಈ ಒಂದು ಸುಲಭವಾದಂತಹ ತಂತ್ರ ಮಾಡಿ ಸಾಕು. ನಿಮಗೆ ಕೆಡುಕು ಬಯಸುವಂಥವ್ರು ಪದರುಗುಟ್ಟು ಹೋಗ್ಬಿಡ್ತಾರೆ. ಅಂತಹ ಒಂದು ತಂತ್ರ ಇರುತ್ತೆ. ನೋಡಿ, ಸಾಮಾನ್ಯವಾಗಿ ಇವತ್ತು ನಮ್ಮ ಪಾಡಿಗೆ ನಾವಿರ್ತೀವಿ, ನಮ್ಮ ಮೇಲೆ ವ್ಯರ್ಥವಾಗಿ ಕೆಡುಕನ್ನು, ಯಾಕಂದ್ರೆ ನಾವು ಬೆಳೀತಾ ಇದ್ದೀವಿ, ಇವತ್ತು ನಾವು ಅಭಿವೃದ್ಧಿ ಕಾಣ್ತಾ ಇದ್ದೀವಿ, ಅವರ ದೃಷ್ಟಿಕೋನದಲ್ಲಿ ನಮಗೆ ಇವತ್ತು ಕೆಡುಕನ್ನು ಬಯಸಬೇಕು ಅಂತಕ್ಕಂಥದ್ದು. ಸೊ ಇವತ್ತು ಸಾಮಾನ್ಯವಾಗಿ ಕೆಡುಕನ್ನು ಬಯಸುವಂತಹ ಜನಗಳಿಂದಾಗಿಯೇ ಇವತ್ತು ತುಂಬ ಜನಗಳು ಇನ್ನೂ ಕೆಳಮಟ್ಟದಲ್ಲೇ ಉಳಿದಿರತಕ್ಕಂಥದ್ದು. ಮತ್ತು ಪದೇ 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 ಉಪದ್ರವ ಕೊಡೋದು. ಸಾಮಾನ್ಯವಾಗಿ ನೋಡಿ, ವೃತ್ತಿ ಜೀವನದಲ್ಲಿ ಅವರು ಸಿಗೋ ಅವಕಾಶಗಳನ್ನು ಅವ್ರು ಕಿತ್ಕೊಂಡು ತಿನ್ಬಿಡೋದು, ಮತ್ತು ಅವ್ರ ಕೆಲಸಗಳನ್ನು ಇವ್ರ ಮೇಲೆ ಹಾಕಿ ಪ್ರೆಷರ್ ಹಾಕುವಂಥದ್ದು. ಎಷ್ಟೋ ಹೆಣ್ಮಕ್ಳುಗಳಿಗೆ ಇವತ್ತಿನ ದಿನ ವೃತ್ತಿ ಜೀವನದಲ್ಲಿ ತುಂಬ ಟಾರ್ಚರ್ ಆಗ್ತಾ ಇರ್ತಕ್ಕಂಥದ್ದು, ಮೇಲಧಿಕಾರಿಗಳಿಂದ, ಸಹೋದ್ಯೋಗಿಗಳಿಂದ, ಸಹೋದ್ಯೋಗಿಗಳಲ್ಲೇ ಒಂದು ಸೀನಿಯರ್ಸ್ಗಳಂತ ಇರ್ತಾರೆ ಅವ್ರುಗಳಿಂದ, ಜೊತೆಗೆ ಇನ್ನೊಂದೇನಾಗ್ತಾ ಇರ್ತದೆ, ಈ ಹೆಣ್ಮಕ್ಳಿಗಾಗಿರ್ಬೋದು, ಹೆಂಗಸರಿಗಾಗಿರ್ಬೋದು, ಗಂಡಸರಿಗಾಗಿರ್ಬೋದು, ಏನಾಗ್ತಾ ಇರ್ತದೆ, ಕೆಲವು ಮುಗ್ಧ ಮನಸ್ಥಿತಿಗಳಿರ್ತದೆ. ಅಂಥ ಮನಸ್ಥಿತಿಗಳನ್ನು ನೋಡಿಕೊಂಡು ಅವರಿಂದ ಧನಕನಕಗಳನ್ನು ಪಡೆಯುವಂಥದ್ದಾಗಿರ್ಬೋದು, ಅಥವಾ ಅವರ ಆಸ್ತಿ ಪಾಸ್ತಿಗಳ ಮೇಲೆ ಕಣ್ಣು ಹಾಕುವಂಥದ್ದು, ಅವ್ರದ್ದು ತಪ್ಪಿಲ್ಲ ಅಂದ್ರೂ ಇವರು ಮಾಡುವಂಥ ತಪ್ಪಿಗೆ ಅವರು ಸಿಗಾಕೊಳ್ಳುವಂಥದ್ದು, ಯಾರೋ ಮಾಡಿದ ಅಪವಾದ ಯಾರ ಮೇಲೆ ಅನ್ನೋ ಅಂದಂಗೆ. ಅಂದರೆ ಏನು ಹೇಳ್ತದೆ ಅದು, ಕೋತಿ ತಿಂದು ಮೇಕೆ ಬಾಯಿಗೆ ಸವರ್ತು ಅನ್ನೋ ಲೆಕ್ಕಾಚಾರದಲ್ಲಿ ಆ ರೀತಿಯಾದಂಥ ಸುಮ್ಮನೆ ಉಪದ್ರವಗಳನ್ನು ಕೊಡುವಂಥದ್ದು, ಅವರ ವರ್ಕ್ ಪ್ರೆಷರೆಲ್ಲ ಇವ್ರ ಮೇಲೆ ಹಾಕುವಂಥದ್ದು. ಜೊತೆಗೆ ಕುಟುಂಬದಲ್ಲೂ ಕೂಡ ಅಷ್ಟೇ, ಯಾಕಂದರೆ ಹಿರಿಯರು ಅಂದ್ಕೊಂಡು ಸುಮ್ಮನೆ ವ್ಯರ್ಥ ಕೆಲವೊಂದು ಜನಗಳನ್ನು ತುಳಿಯುವಂಥದ್ದು, ಅವನಿಗೆ ಸಿಗಬೇಕಾಗದೇ ಇರೋದನ್ನು ಕೊಡದೆ ಅನ್ಯಾಯವಾಗಿ ಅವನನ್ನು ತೊಂದರೆ ಕೊಡುವಂಥದ್ದು. ಇವತ್ತು ಅಣ್ಣ ತಮ್ಮಂದಿರು, ಕುಟುಂಬ ವರ್ಗಗಳು, ಬಂಧು ಬಳಗ ಎಲ್ಲ ದೂರ ಇದ್ದು ಅವರು ಒಂದು ಸಂಸಾರ, ಮಗ ಮಕ್ಕಳು ಅಂತ ಚೆನ್ನಾಗಿದ್ದರೂ ಕೂಡ ನಾನಾ ಮೂಲಗಳಿಂದ ಅವ್ರ ಬಗ್ಗೆ ಬರೀ ಅಪಪ್ರಚಾರಗಳನ್ನು ಮಾಡುವಂಥದ್ದು, ಅಥವಾ ಅವ್ರಿಗೆ ಕೆಡುಕನ್ನು ಬಯಸುವಂಥದ್ದು, ಅವ್ರ ನಾಶ ಆಗಲಿ, ಅವರು ಶಾಪಗಳನ್ನು ಹಾಕುವಂಥದ್ದು, ಅವ್ರು ಹಾಳಾಗೋಗ್ಲಿ, ಈ ರೀತಿಯಾದಂತಹ ಕೆಡುಕನ್ನು ಬಯಸುವಂಥದ್ದು. ಯಾಕಂದರೆ ಪಾಪ ಅವರು ಕುಟುಂಬಕ್ಕೋಸ್ಕರ ನಾನಾ ರೀತಿಯಾದಂಥ ಕಷ್ಟ, ನೋವು ಎಲ್ಲವನ್ನೂ ಅನುಭವಿಸಿರ್ತಾರೆ. ಬಟ್ ಆದರೆ ಅವ್ರಿಗೆ ವ್ಯರ್ಥ ಕೆಡುಕನ್ನು ಮಾಡಬೇಕನ್ನೋದೇ ಅವರ ಉದ್ದೇಶ ಆಗಿರ್ತದೆ, ಅವರ ಬೆಳವಣಿಗೆಯನ್ನು ಕುಂಠಿಸಬೇಕು ಅನ್ನುವಂಥದ್ದೇ ಉದ್ದೇಶ ಆಗಿರ್ತದೆ. ವೀಕ್ಷಕರೇ, ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ ನಾವು ಇವತ್ತಿನ ದಿನ ಯಾವ ಒಂದು ವೃತ್ತಿರಂಗದಂತನೂ ಅಲ್ಲ, ಎಲ್ಲ ವೃತ್ತಿರಂಗಗಳಲ್ಲೂ ಕೂಡ ವ್ಯರ್ಥ ತೊಂದರೆಗಳನ್ನು ಕೊಡುವಂಥವ್ರು ಇದ್ದೇ ಇರ್ತಾರೆ. ಸೊ ಜೊತೆಗೆ ಏನಾಗ್ತಾ ಇರ್ತದೆ, ಅವರ ಪ್ರಾಮಾಣಿಕ ಕೆಲಸಕ್ಕೂ ಕೂಡ ಅಡ್ಡಿಯನ್ನು ಉಂಟು ಮಾಡ್ತಾ ಇರ್ತಾರೆ. ಇವತ್ತು ಕೆಲವು ಟ್ರಸ್ಟ್ಗಳಲ್ಲಿ, ಸಂಸ್ಥೆಗಳಲ್ಲಿ ಇವತ್ತು ಶಿಕ್ಷಕರಿಗಾಗಿರ್ಬೋದು ಅಥವಾ ಇವತ್ತೊಂದು ದಿನ ಅಧಿಕಾರಿಗಳಿಗಾಗಿರ್ಬೋದು, ಎಲ್ಲ ಕಡೆಯಿಂದನೂ ಕೂಡ ತೊಂದರೆಗಳ ಅನುಭವಿಸ್ತಾರೆ. ನೋಡಿ, ಇಂತಹ ಸಮಸ್ಯೆಗಳಿಗೆ ಈ ಮಂತ್ರದಿಂದ ಕಂಪ್ಲೀಟ್ಲಿ ಮುಕ್ತಿ ಇದೆ. ಯಾರೂ ಕೂಡ ನಿಮ್ಮನ್ನು ಕೆಡುಕಿಗೆ ಬಯಸಬಾರ್ದು, ನಿಮಗೆ ಕೆಟ್ಟದ್ದನ್ನು ಮಾಡಬಾರ್ದು. ನಿಮಗೆ ಕೆಟ್ಟದ್ದನ್ನು ಮಾಡ್ತೀನಿ ಅನ್ನುವಂಥ ಆಲೋಚನೆಯೂ ಕೂಡ ಅವರ ಮೈಂಡ್ ಸೆಟ್ಟಿಗೆ ಬರಬಾರ್ದು. ಅಂತಹ ಒಂದು ಅದ್ಭುತ ವಿಶೇಷವಾದಂತಹ ತಂತ್ರ ಇದಾಗಿದೆ ವೀಕ್ಷಕರೇ. ನೋಡಿ, ತಂತ್ರ ಸ್ವರೂಪ ಹೀಗಿರುವಂಥದ್ದು ಯಾವ ರೀತಿ ಇದೆ ಅಂತಂದರೆ, ದೀಪಾವಳಿಯ ಅಮಾವಾಸ್ಯೆಯ ದಿನ ನೋಡಿ, ವಿಶೇಷವಾಗಿ ಇದನ್ನು ಸೂಕ್ಷ್ಮವಾಗಿ ಅರ್ಥೈಸ್ಕೋಬೇಕು. ದೀಪಾವಳಿಯ ಅಮಾವಾಸ್ಯೆಯ ದಿನ ರಾತ್ರಿ 12 ಗಂಟೆಗೆ ಒಂದು ಪಾತ್ರೆಯಲ್ಲಿ ಬಿಳಿ ಸಾಸಿವೆ ಮತ್ತು ಸ್ವಲ್ಪ ಕಪ್ಪು ಎಳ್ಳು, ಉಪ್ಪು ಮತ್ತು ಹರಿದ ಮೆಣಸಿನ ಒಂದು ಕಾಯನ್ನು ತೆಗೆದುಕೊಂಡು ಅದನ್ನೆಲ್ಲ ಮಿಶ್ರಣ ಮಾಡಿ ಒಂದು ಬತ್ತಿ ಥರ ಮಾಡ್ಕೋಬೇಕು, ಧೂಪದ ಥರ ಮಾಡ್ಕೋಬೇಕು, ಒಂದು ಬತ್ತಿ, ಧೂಪದ ಬತ್ತಿ ಥರ ಮಾಡ್ಕೋಬೇಕು. ಇದನ್ನು ಸಂಪೂರ್ಣವಾಗಿ ರಾತ್ರಿ ಹಚ್ಚಬೇಕು. ಹಚ್ಚಿ ಓಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೈ. ನೋಡಿ, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ. ಓಂ ಹ್ರೀಂ ಕ್ಲೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೈ ಎಂದು ಈ ಒಂದು ವಿಶೇಷವಾದಂತಹ ಮಂತ್ರವನ್ನು ನಿಮ್ಮ ಶಕ್ತಿ ಅನುಸಾರ ಜಪಿಸ್ಬೇಕು. ಇಷ್ಟೇ ಜಪಿಸ್ಬೇಕು ಅಂತೇನಿಲ್ಲ, ನಿಮ್ಮ ಶಕ್ತಿ ಅನುಸಾರ ಜಪಿಸಬೇಕು. ಜಪಿಸಿದ ನಂತರ ಮರುದಿನ ವಿಶೇಷವಾಗಿ ಪಾಡ್ಯ, ದೀಪಾವಳಿಯ ಪಾಡ್ಯ ಅಂತ ಕರಿತೀವಿ. ಈ ಪಾಡ್ಯದ ಮುಂಜಾನೆ ಒಂದು ತಾಮ್ರದ ತಗಡಲ್ಲಿ ಅಥವಾ ತಾಮ್ರದ ತಗಡು ಅಥವಾ ತಾಮ್ರದ ಫಲಕ, ಒಂದು ಗಟ್ಟಿಯಾಗಿರುವಂಥದ್ದು ಅಥವಾ ತಗಡು, ಎಲ್ಲ ಬನಸಾರೆ ಅಂಗಡಿಗಳಲ್ಲಿ ಸಿಗುವಂಥದ್ದು, ಒಂದು ಸಣ್ಣ ಫಲಕವನ್ನು ತೆಗೆದುಕೊಂಡು ಅದರ ಮೇಲೆ ವಿಶೇಷವಾಗಿ ಓಂ ಹ್ರೀಂ ಕ್ಲೀಂ ದುರ್ಗಾಯೈ ನಮಃ, ಇಷ್ಟೇ ಸರ್ ಈ ಬೀಜ ಮಂತ್ರಗಳನ್ನು. ಏನು? ಓಂ ಹ್ರೀಂ ಕ್ಲೀಂ ದುರ್ಗಾಯೈ ನಮಃ, ಈ ಒಂದು ಮಂತ್ರಗಳನ್ನು ಆ ಒಂದು ತಾಮ್ರದ ತಗಡ ಮೇಲೆ ಬರೆದು ಅದನ್ನು ನಿಮ್ಮ ಮನೆಯ ಪೂಜಾ ಸ್ಥಳಗಳಲ್ಲಿ, ನಿಮ್ಮ ಮನೆಯ ಪೂಜಾ ಸ್ಥಳದಲ್ಲಿ ಮಡಗ್ಬಿಟ್ಟು ಅದಕ್ಕೆ ನಿತ್ಯ ನೀವು ಪೂಜೆಯನ್ನು ಮಾಡಿ. ಆ ದಿನ ಬರೆದು ಪೂಜಾ ಸ್ಥಳದಲ್ಲಿಟ್ಟು ನಿತ್ಯ ಪೂಜೆ ಮಾಡಿ. ನಿಮಗೆ ಕೆಡುಕು ಮಾಡಬೇಕು ಅಥವಾ ನಿಮಗೆ ಹಾನಿ ಕೊಡಬೇಕು, ನಿಮಗೆ ಪದೇ ಪದೇ ಉಪದ್ರವ ಕೊಡಬೇಕು ಅನ್ನುವಂತಹ ವ್ಯವಸ್ಥೆನೇ ನಾಶ ಆಗ್ತದೆ. ನಿಮ್ಮ ಎದುರುಗಡೆ ನಿಂತರೆ ಪದರುಗುಡ್ಡು ಹೋಗ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಒಂದು ವಿಶೇಷವಾದಂತಹ ಶಕ್ತಿಶಾಲಿಯುತವಾದಂತಹ ತಂತ್ರ ಇದಾಗಿರುತ್ತೆ. ಇದನ್ನು ಈ ದೀಪಾವಳಿಯ ವಿಶೇಷವಾದ ಅಮಾವಾಸ್ಯೆ ಮತ್ತು ಅದರ ಮರುದಿನ ಪಾಡ್ಯ, ಇಂತಹ ದಿನದಲ್ಲಿ ಈ ಒಂದು ಕಾರ್ಯ ಮಾಡಿದಾಗ ಆ ದಿನದ ಒಂದು ವ್ಯವಸ್ಥೆ, ಆ ದಿನದ ಒಂದು ಶಕ್ತಿ, ಇವೆಲ್ಲವೂ ಕೂಡ ನಿಮಗೆ ಬಹಳ ಪ್ರಬಲವಾದಂತಹ ಒಂದು ಪರಿಹಾರವನ್ನು ಕೊಡ್ತದೆ, ಶಕ್ತಿಯನ್ನು ತಂದು ಕೊಡ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಎಲ್ಲ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟವಾಗಿದೆ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಕಷ್ಟದಲ್ಲಿದ್ದಾರೆ, ಇವತ್ತು ಯಾರೆಲ್ಲ ಅಸಹಾಯಕ ಸ್ಥಿತಿಯಲ್ಲಿ ನೊಂದು ಕೊರಗ್ತಾ ಇದ್ದಾರೆ, ನಮಗೆ ಯಾರೂ ಇಲ್ಲ ಅಂತ ನೋವನ್ನು ಅನುಭವಿಸ್ತಾ ಇದ್ದಾರೆ, ಅಂಥವ್ರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಅಂಥವರಿಂದ ನಿಮಗೆ ಒಂದು ಒಳ್ಳೆಯದಾಗಲಿ ಅಂತ ಹೇಳ್ತಾ, ಮತ್ತು ನಿಮ್ಮ ಯಾವುದೇ ಥರದ ಕಷ್ಟಗಳನ್ನು ಮುಕ್ತವಾಗಿ ಕೇಳಬೇಕು ಅನ್ನೋದಾದರೆ ನಾವಿರುವಂಥದ್ದು ಮೈಸೂರಿನ ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನಮ್ಮ ಕಚೇರಿ ಬರ್ತದೆ. ನೇರವಾಗಿ ಸಹ ಬಂದು ಭೇಟಿಯಾಗ್ಬೋದು ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ತೆ ವೀಕ್ಷಕರೇ.